ಇಲ್ಲ, ಮೇಲೂರು ರವಿ ಅಣ್ಣವರು devegowda ರ ಮಾತು ಮೀರಲ್ಲ ಅಂತ ನನ್ನ ಅಭಿಪ್ರಾಯ. ಸುಮ್ಮನೆ ಹಂಗೆ ಸ್ವಲ್ಪ ಅನುದಾನ ಕೊಡ್ಲಿ ಅಂತ ಏನಾದರೂ ಮೇಲೂರು ರವಿ ಅಣ್ಣವ್ರು ಸ್ವಲ್ಪ ಹಂಗೆ ಹಿಂಗೆ ಈ ಕಡೆ ಬಂದ್ಬಿಡ್ತೀವಿ ಅಂದರೆ ಏನಾದರೂ ಮೇಲೂರು ರವಿ ಅಣ್ಣವ್ರು ಇಲ್ಲಿ ನಮ್ಮ ಅಡುಗೆ ತುಂಬಿದೆ, ಜಾಗ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಅಲ್ಲಿ ಪಾಪ ನಮ್ಮ ಇಬ್ಬರು ನಾಯಕರು ಏನು ಕಾಂಗ್ರೆಸ್ ಅವರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಇದು ನನಗೆ ಅನ್ಸಿದ್ದೇನೆಂದ್ರೆ ಹಿಂಗೆ ಬಂದ್ಬಿಡ್ತೀವಿ ಅಂದ್ರೆ ಎಲ್ಲಾದರೂ ನಮ್ಮ ಸರ್ಕಾರದವ್ರು ಒಳ್ಳೆ ಅನುದಾನ ಕೊಡ್ತಾರೆ ಅಂತ ಅದೊಂದು ನೋಡಿ. ಲಾಸ್ಟಲ್ಲಿ ಈಗ ಹೋಗಿ ಮತ್ತೆ ನೀವು ಕೇಳಿ ಜೆ ಡಿ ಎಸ್ ಅವ್ರನ್ನ, ನಾವು ಪಕ್ಷ ನಿಷ್ಠೆ, ಯಾವುದಕ್ಕೆ ಪಕ್ಷದ್ರೋಹ ಮಾಡಲ್ಲ ಅಂತ ಡೈಲಾಗ್ ಹೇಳ್ತಾರೆ ಅವರು. ಅನುದಾನ ತಗೊಳಕ್ ಇದೊಂದು ಸ್ಟ್ರಾಟಜಿ ಅಷ್ಟೇ ಅವರು.
ಅವರು ಇವತ್ತು ಮಾತಾಡಿದ್ದಾರೆ, ಜೆ ಡಿ ಎಸ್ ಶಾಸಕರು ಸರ್ಕಾರದಲ್ಲಿ ಅನುದಾನ ತರಬೇಕಂತೇಳಿ ಈ ರೀತಿ ಮಾತಾಡಿದ್ದಾರೆ ಅಂತ. ಈ ಸರ್ಕಾರದಲ್ಲಿ ಅನುದಾನ ತರ್ತಕ್ಕಂಥದ್ದು ಇವತ್ತು ಅದು ನಮ್ಮ ಕ್ಷೇತ್ರದ ಸಮಸ್ಯೆ ಬಗ್ಗೆ ನಾವು ಸದನದಲ್ಲಿ ಮಾತಾಡಿದ್ದೀವಿ. ಏನು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಹದಿನಾರು ವಿಧಾನಸಭಾ ಚುನಾವಣೆಯಲ್ಲಿ ಹನ್ನೊಂದು ಬಾರಿ ಕಾಂಗ್ರೆಸ್ ಪಕ್ಷದ ಶಾಸಕರನ್ನು ಗೆಲ್ಲಿಸಿರ್ತಕ್ಕಂಥ ಕ್ಷೇತ್ರ. ಇವತ್ತು ಕಾಂಗ್ರೆಸ್ ಪಕ್ಷದ ಶಾಸಕರು ಮಂತ್ರಿಗಳಾದವರು ಇವತ್ತು ಈ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಇತಿಹಾಸ ನೋಡಿದಾಗ ಇಡೀ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಹಿಂದುಳಿದಿರ್ತಕ್ಕಂಥ ಕ್ಷೇತ್ರ ಅಭಿವೃದ್ಧಿಯಲ್ಲಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ. ಇವತ್ತು ಪ್ರದೀಪ್ ಈಶ್ವರ್ ಅವರು ಮಾತಾಡ್ತಾ ಇದ್ದಾರೆ. ಇವತ್ತು ಅವರು ಮೊನ್ನೆ ಶಾಸಕರಾಗಬೇಕಾದ್ರೆ ಕಾರಣ ಏನಂದರೆ ಜನ ಅವರಿಗೆ ಮತ ಕೊಟ್ಟಿರೋಂಥದ್ದಲ್ಲ. ಏನು ಮೊನ್ನೆ ಮೂರುವರೆ ವರ್ಷ ಹಿಂದೆ ಬಿ ಜೆ ಪಿ ಸರ್ಕಾರ ನಡೆದಂಥ ಸಂದರ್ಭದಲ್ಲಿ ಅವರು ಕೆಲವು ತಗೊಂಡಿರೋಂಥ ಒಂದು ತಪ್ಪು ನಿರ್ಧಾರಗಳು, ತಪ್ಪು ತೀರ್ಮಾನಗಳಿಂದ ಇವತ್ತು ಅವರೆಲ್ಲ ಇವತ್ತು ಶಾಸಕರಾಗಿದ್ದಾರೆ. ಇವತ್ತು ಜನ ಆಯ್ಕೆ ಮಾಡಿದಾಗ ಯಾವ ರಾಜಕಾರಣಿ ಅಭಿವೃದ್ಧಿ ಬಗ್ಗೆ, ಜನಸಾಮಾನ್ಯರ ಕಷ್ಟಗಳ ಬಗ್ಗೆ, ಆ ಕ್ಷೇತ್ರದ ಸಮಸ್ಯೆಗಳ ಬಗ್ಗೆ ಮಾತಾಡೋದು ಬಿಟ್ಟು ವಿನಾಕಾರಣ ಬೇರೆಯವ್ರ ಮೇಲೆಲ್ಲ ಮಾತಾಡೋದ್ರಲ್ಲಿ ಅದು ಒಬ್ಬ ರಾಜಕಾರಣಿ ಲಕ್ಷಣ ಅಲ್ಲ ಅಂತ ನಾನು ಹೇಳಕ್ಕೆ ಬಯಸ್ತೇನೆ.